ಒಬ್ರು ಅಂಜನ್ ಗೌಡ್ ಮತ್ತು ಚನ್ನಕೃಷ್ಣಪ್ಪ ಅವರು ಇಬ್ಬರು ಅಕಾಲಿಕವಾಗಿ ನಮ್ಮನ್ನ ಆಗಲಿ ಈಗಾಗಲೇ ತೀರ್ಕೊಂಡಿದ್ರು. ಅದರ ಜ್ಞಾಪಕಾರ್ಥವಾಗಿ ಅವರ ಸ್ನೇಹಿತರುಗಳು, ಮುಖಂಡರೆಲ್ಲ ಸೇರಿ ಒಂದು ಶ್ರದ್ಧಾಂಜಲಿ ಅಥವಾ ಒಂದು ನುಡಿ ನಮನ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಈ ಕಾರ್ಯಕ್ರಮ ಮಾಡಿದ್ರು. ನಮಗೂ ಸಹ ಇನ್ವಿಟೇಷನ್ ಮಾಡಿದ್ರು. ನಾವು, ಆನಂದ್ ಅವರಾಗ್ಬೋದು, ನಾವೆಲ್ಲ ಪಾಲ್ಗೊಂಡಿದ್ವಿ. ಅವರಿಬ್ಬರು ಒಂದು ಸಹ ಬಹಳ ಅಕಾಲಿಕವಾಗಿರುವಂತದ್ದು, ಅದು ಆಗ್ಬಾರ್ದಾಗಿತ್ತು. ಇನ್ನು ಈ ಸಮುದಾಯ ಮತ್ತು ಈ ಸಮಾಜಕ್ಕೆ ಅವರದ್ದು ಅನನ್ಯವಾದಂತಹ ಕೊಡುಗೆ ಇತ್ತು. ಇನ್ನು ಬಹಳ ಚಿಕ್ಕ ವಯಸ್ಸಲ್ಲಿ ಅವ್ರು ತೀರ್ಕೊಂಡ್ರು ಪಾಪ. ಇನ್ನೂ ಹೆಚ್ಚಿನ ಒಂದು ಕೊಡುಗೆ ಈ ಸಮಾಜಕ್ಕೆ ಇರ್ತಾ ಇತ್ತು ಅವ್ರ ಜೀವಂತವಾಗಿದ್ರೆ. We feel very sad for their deaths. ಆಗ್ಬಾರ್ದಾಗಿತ್ತು. ಈ ಸಂದರ್ಭದಲ್ಲಿ ಅವರಿಗೆ ಶಾಂತಿ ಸಿಗ್ಲಿ ಅಂತ ನಾವೆಲ್ಲ ಒಂದು ಕಾರ್ಯಕ್ರಮ ಮಾಡಿ, ನುಡಿ ನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಶಾಂತಿ ಸಿಗ್ಲಿ ಅಂತ ಕೋರ್ಕೊಂಡಿದ್ದೀವಿ. ಮತ್ತು ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತ ಈ ಸಮಯದಲ್ಲಿ ಆಶಿಸ್ತಾ ಇದ್ದೀವಿ. Thank you.
Sir, ಅವ್ರ ಕುಟುಂಬಗಳು ಸಾಕಷ್ಟು
ಖಂಡಿತವಾಗ್ಲೂ ಇದು ಬಹಳ ಒಳ್ಳೆ ಒಂದು ಮಾತು ನೀವು ಹೇಳಿದ್ದು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಮುಖಂಡರು ಸಹ ಅದನ್ನೇ ಹೇಳ್ತಾ ಇದ್ರು. ನೋಡಿ, ನಮ್ಮ ಆನಂದ್ ಅವರು ಇದ್ದಾರೆ, ಪಾಪ ಅವರು ಅದನ್ನೇ ಹೇಳ್ತಾ ಇದ್ರು. ಏನು ಈ ಹೋರಾಟ ಮಾಡ್ತಾ ಇದ್ರು, ಅವ್ರ ಹಿನ್ನೆಲೆ ಪಾಪ ಪ್ರತಿ ಕ್ಷಣದಲ್ಲೂ ಸಮಾಜ, ಸಮುದಾಯ, ಅನ್ಯಾಯ, ಈ ತರದ ಹೋರಾಟಗಳಲ್ಲೇ ಇರ್ಬೇಕಾದ್ರೆ ಅವರು ವೈಯಕ್ತಿಕವಾಗಿ ಫ್ಯಾಮಿಲಿಗಳು, ಕುಟುಂಬದ ಕಡೆ ಗಮನ ಹರಿಸದೆ ಈ ತರದೆಲ್ಲ ತೊಂದರೆಗಳಾಗಿದೆ ಅಂತಾನು. ಸೊ ಎಲ್ಲ ಲೀಡರ್ಗಳು ಸಹ ತೀರ್ಮಾನ ಮಾಡ್ತಾ ಇದ್ರು. ಅದರಲ್ಲಿ ಅವ್ರಿಗೂ ಆರ್ಥಿಕವಾಗಿ ಅವ್ರಿಗೆ ಅನುಕೂಲ ಆಗತ್ತಂತ ಬೆನ್ನೆಲುಬಾಗಿ ನಾವೆಲ್ಲ ಇರ್ಬೇಕು ಅಂತ ನಾವು ಸಹ ಹೇಳಿದ್ವಿ. ನಾವೆಲ್ಲ ಅವ್ರ ಜೊತೆ ಇರ್ತೀವಿ ಅಂತ. ಖಂಡಿತವಾಗ್ಲೂ ಅವ್ರ ಕುಟುಂಬಕ್ಕೆ ಆರ್ಥಿಕವಾಗಿ ಅನುಕೂಲ ಆಗುವಂತದ್ದು ಒಂದು ಕಾರ್ಯಕ್ರಮ ಮುಂದೆ ನಾವೆಲ್ಲ ಕೂತ್ ಮಾತನಾಡ್ಬೇಕಂತ ಆನಂದ್ ಅವರು, ಎಲ್ಲ ನಮ್ಮ ಲೀಡರ್ಗಳು ಹೇಳಿದ್ದಾರೆ. ಸೊ ಆ ತರದೊಂದು ಏನು ತೀರ್ಮಾನ ತಗೊಳ್ತಾರೆ, ನಾವು ಅವ್ರ ಜೊತೆ ಇರ್ತೀವಿ ಅಂತ ನಾವು ಹೇಳಿದ್ದೀವಿ. ಅವ್ರ ಕುಟುಂಬಗಳಿಗೆ ಆ ತರದೊಂದು ಕೆಲಸ ಆಗಬೇಕು.
ಏನ್ ಈ ದಿನ ಇಬ್ಬರು ನಮ್ಮ ನಾಯಕರು ಏನು ಅಗಲಿದ್ದಾರೆ, ಚನ್ನಕೃಷ್ಣಪ್ಪನವರು ಮತ್ತು ಅಂಜನ್ ಗೌಡ್ರವರು, ಅವರ ನುಡಿ ನಮನ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಯಾರೋ ಅವ್ರ ಸ್ನೇಹಿತರು, ಇವರು ನಮ್ಮ ಅಣ್ಣಯ್ಯನವರಾಗಿರ್ಬೋದು, ದರ್ಶನ್, ಆನಂದ್ ಮತ್ತೆ ಪ್ರಕಾಶ್ ಅವರಾಗಿರ್ಬೋದು, ಅವರೆಲ್ಲರೂ ಸೇರಿ ಒಂದು ನುಡಿ ನಮನ ಕಾರ್ಯಕ್ರಮ ಮಾಡ್ಬೇಕು ಅಂದಾಗ ಬಹಳ ಸಂತೋಷ ಆಯ್ತು. ಯಾಕೆ ಅಂತಂದ್ರೆ ಅವರು ಈ ಹೊಸಕೋಟೆ ತಾಲೂಕುಗಲ್ದೆ ರಾಜ್ಯಾದ್ಯಂತ ಕೆಲವರು ದಲಿತರಿಗೆ, ಬಡವರಿಗೆ, ಹಿಂದುಳಿದವರಿಗೆ, ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸುವಂತ ಒಂದು ಕೆಲಸ ಮಾಡಿದ್ದಾರೆ. ಹಾಗಾಗಿ ಆ ಚಿಂತನೆಗಳನ್ನ ನಮ್ಮ ಯುವಕರನ್ನ, ಸಮುದಾಯದವ್ರನ್ನೆಲ್ಲ ಸೇರಿಸಿ ಅವ್ರ ಬಗ್ಗೆ ಹೇಳಿದಾಗ ಏನ್ ಇವಾಗ ಬರ್ತಾ ಇದೆ ಯುವ ಪೀಳಿಗೆಗೆ ಅವ್ರಿಗೂ ಅನ್ಸ್ಬೇಕು, ಹೌದು, ನಾವು ಇವ್ರ ತರ ಬದುಕ್ಬೇಕು, ನಾವು ಇವ್ರ ತರ ಸಮುದಾಯದಲ್ಲಿ ಮತ್ತೆ ಅನ್ಯಾಯಕ್ಕೊಳಗಾದವರಿಗೆ ನಾವು ಸಹಕಾರವಾಗಿ ನಿಲ್ಬೇಕು ಅನ್ನೋ ಒಂದು ಮಾಹಿತಿನ ನಾವು ಕೊಟ್ಟಿದ್ದೀವಿ. ಅದಕ್ಕೆ ಬೆಂಬಲವಾಗಿ ನಮ್ಮ ಸೋಮಣ್ಣವರಾಗಿರ್ಬೋದು, ಆನಂದಣ್ಣವರಾಗಿರ್ಬೋದು, ಮತ್ತೆ ನಮ್ಮ ಮುನ್ರಾಜಣ್ಣ ಆಗಿರ್ಬೋದು, ಕಮಲಾಕ್ಷ ಅಕ್ಕ ಅವರಾಗಿರ್ಬೋದು, ಎಲ್ಲಾ ನಾಯಕರು ಸೇರಿ ಅವ್ರು ಏನ್ ಅವ್ರ ಕುಟುಂಬಕ್ಕೆ ಏನೇ ತೊಂದರೆಗಳಾಗ್ಲಿ, ಒಂದು ಆರ್ಥಿಕವಾಗಿ ಆಗ್ಲಿ, ಇಲ್ಲ ಏನೋ ಒಂದು ಸಾಮಾಜಿಕವಾಗಿ ಏನ್ ತೊಂದರೆ ಆದ್ರೂ ನಾವು ಅವ್ರ ಜೊತೆಗೆ ನಿಲ್ಲುವಂತ ಕೆಲಸ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲನೂ ಮಾತಾಡ್ಕೊಂಡಿದೀವಿ. ಆ ಮಾತಾಡ್ಕೊಂಡಿದ ತಕ್ಕಂಗೆ ನಾವ್ ಇರ್ತೀವಿ. ಮತ್ತೆ ಈ ಮುಂದೆ ಏನ್ ಇವಾಗ ಯುವ ಪೀಳಿಗೆ ಬರ್ತಾ ಇದೆ. ಅವರೆಲ್ಲರೂ ಚನ್ನಕೃಷ್ಣಣ್ಣವ್ರನ್ನ ಮತ್ತೆ ಅಂಜನ್ ಬೋಧವ್ರನ್ನ ಫಾಲೋ ಮಾಡ್ಬೇಕು, ಅವರ ಹೋರಾಟಗಳನ್ನ ತಿಳ್ಕೊಳ್ಬೇಕು, ಅದೇ ತರ ನಾವು ಸಮಾಜದಲ್ಲಿ ಬದುಕ್ಬೇಕು ಅನ್ನೋದನ್ನ ಈ ಮೀಡಿಯಾ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಕ್ರಾಂತಿಕಾರಿ ಜೈ ಭೀಮ್, ನಮೋ ಬುದ್ಧಾಯ. ಏನು ಇವತ್ತಿನ ನಮ್ಮ ಹೊಸಕೋಟೆ ತಾಲೂಕಿನ ಹೊಸಕೋಟೆ ಟೌನಿನಲ್ಲಿರುವಂತಹ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಿರ್ತಕ್ಕಂತಹ ಏನು ನುಡಿ ನಮನ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ದಿವಂಗತ ಹೋರಾಟಗಾರರಾದಂತಹ ಚನ್ನಕೃಷ್ಣಪ್ಪಣ್ಣನವರು ಹಾಗೂ ಅಂಜನ್ ಬೌದ್ಧ ಸರ್ ಅವರವರ ಇಬ್ಬರ ಒಂದು ನುಡಿ ನಮನ ಕಾರ್ಯಕ್ರಮವನ್ನು ತುಂಬಾ ಅರ್ಥ ಗಂಭೀರವಾಗಿ ಆಯೋಜಿಸಿದ್ದು. ಏನು ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ಹೋರಾಟಗಾರ, ಎಲ್ಲಾ ಸಮುದಾಯದ ಸಾಮಾಜಿಕ ಹೋರಾಟಗಾರ ಯಾರೇ ಆಗ್ಲಿ, ಏನಾದ್ರೂ ಅವರು ಮರಣ ನಂತರ ಅವರ ಜೊತೆ ನಾವ್ ಇರ್ತೇವೆ ಅಂತ ಹೇಳ್ಬಿಟ್ಟು ಅವರ ಒಂದು ಕುಟುಂಬಕ್ಕೆ ಧೈರ್ಯವನ್ನು ತುಂಬುವಂತ ಕೆಲಸ ಇವತ್ತಿನ ದಿನ ನಮ್ಮ ಹೊಸಕೋಟೆ ತಾಲೂಕಿನಿಂದ ಹೊಸ ಮುನ್ನುಡಿಯನ್ನು ನಾವು ನಮ್ಮ ಹಿರಿಯ ಹೋರಾಟಗಾರರ ಸಮ್ಮುಖದಲ್ಲಿ ಇವತ್ತಿನ ಬರೀತಿದ್ದಾರೆ. ಅದೇ ರೀತಿ ಯಾರು ಪ್ರತಿ ಒಬ್ಬರು ಮಾಡ್ತಾ ಇರ್ತಕ್ಕಂತಹ ಕೆಲಸಗಳಿಗೆ ಇದೇ ರೀತಿ ಆರ್ಥಿಕವಾಗಿ ಸಬಲರಾಗಿರುವಂತ ನಮ್ಮ ಎಲ್ಲಾ ಹೋರಾಟಗಾರರು, ಸಮುದಾಯದ ಗಣ್ಯರು ನಮ್ಮ ಜೊತೆ ಇರ್ತಿರತ್ತೆ. ಇವತ್ತಿನ ದಿನ ಕುಟುಂಬಕ್ಕೆ, ಚನ್ನಕೃಷ್ಣಣ್ಣ ಅವರ ಕುಟುಂಬಕ್ಕೆ, ಅದೇ ರೀತಿ ಅಂಜನ್ ಬೋಧ್ ಸರ್ ಅವರ ಕುಟುಂಬದ ಜೊತೆ ಇರ್ತೀನಂತ ಇವತ್ತಿನ ದಿನ ಏನೋ ಒಂದು ಧೈರ್ಯವನ್ನು ತುಂಬಿರ್ತವೆ. ಅವ್ರ ಜೊತೆ ನಾವು ಸಹ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಸಹ ಜೊತೆ ಅವರ ಬೆನ್ನೆಲುಬಾಗಿ ನಾವ್ ಇರ್ತೀರಂತ ಹೇಳ್ತಾ ಒಂದು ಎರಡು ಮಾತನಾಡ್ಲಿಕ್ಕೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಅಪಘಾತದಲ್ಲಿ ಮರಣ ಹೊಂದಿರ್ತಾರೆ. ನಮ್ಮ ಅಂಜನ್ ಬೋಧವರು ಇಂಜಿನಹಳ್ಳಿ ಅವರು ಹೃದಯಘಾತದಿಂದ ಅವ್ರು ನಿಂತು ಹೊಂದಿರ್ತಾರೆ. ಅದು ನಮ್ಮ ಸಮುದಾಯಕ್ಕೆ ತುಂಬಲಾರದಂತ ನಷ್ಟ. ಹಾಗಾಗಿ ಆ ನೋವನ್ನ ನಾವು ಒಂದು ವೇದಿಕೆ ಮುಖಾಂತರ ನಮ್ಮ ಸಮುದಾಯಕ್ಕೆ ಒಂದು ಮೆಸೇಜ್ ಕೊಡೋಣ ಅನ್ನೋ ರೀತಿಯಲ್ಲಿ ಇವತ್ತು ನುಡಿನಮನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಮ್ಮ ಅಲ್ಲೇ ಅವರ ಅಂತಿಮ ಸಂಸ್ಕಾರದಲ್ಲೇ ನಮ್ಮ ಸೋಮಶೇಖರ್ ಸರ್ ಹೇಳಿದ್ರು ನಮಗೆ ಒಂದು ನುಡಿನಮನ ಕಾರ್ಯಕ್ರಮ ಮಾಡೋದಂತ. ಹಾಗಾಗಿ ಅಣ್ಣಯ್ಯಪ್ಪನವರು, ನಮ್ಮ YS ಮಂಜು, ನಾವು ಮತ್ತೆ ಇನ್ನ ಅನೇಕ ಸ್ನೇಹಿತರೆಲ್ಲ ಸೇರ್ಕೊಂಡು ಒಂದು ವಾರದ ಹಿಂದೆ ನುಡಿನಮನ ಕಾರ್ಯಕ್ರಮ ಮಾಡೋಣಂತ ಇವತ್ತು ತೀರ್ಮಾನ ಮಾಡಿದ್ವಿ. ಅಂಬೇಡ್ಕರ್ ಭವನದಲ್ಲಿ ನುಡಿನಮನ ಕಾರ್ಯಕ್ರಮ ಆಯ್ತು. ಹಾಗೆ ಅವರ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವು ಕೊಡೋದಕ್ಕೆ ಈ ಊಟ ಮುಗಿಸ್ಕೊಂಡು ಬಂದು ನಮ್ಮ ಮುಖಂಡರೆಲ್ಲ ಸೇರಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅಂತ ತೀರ್ಮಾನ ತಗೊಂಡು ಅದಾದ್ಮೇಲೆ ನಾವು ಅವ್ರಿಗೆ ಏನ್ ಬೇಕೋ ಎಲ್ಲ ರೀತಿ ಸಹಕಾರ ಕೊಡ್ತೀವಿ. ಯಾಕಂದ್ರೆ ಹೋರಾಟಗಾರರು ತೀರ್ಕೊಂಡಾಗ ಹೋರಾಟಗಾರರೇ ಅವ್ರ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು. ಹಾಗಾಗಿ ನಾವು ಎಸ್ ಎಂ ಮಂಜು, ನಮ್ಮ ಅಣ್ಣಯ್ಯಪ್ಪನವರು, ನಮ್ಮ ಸೋಮಶೇಖರ್ ಸರ್, ನಾವೆಲ್ಲ ಅವ್ರಿಗೆಲ್ಲಾ ರೀತಿಯಾದಂತ ನಾವು ಸಹಕಾರವಾಗಿ ಅವ್ರಿಗೆ ಇರ್ತೀವಿ, ಸದಾ ಅವ್ರ ಜೊತೆಯಲ್ಲಿ ಇರ್ತೀವಿ ನಾವು.
ಹೊಸಕೋಟೆ ತಾಲೂಕಿನಲ್ಲಿ ಆಯೋಜನೆ ಮಾಡಿರುವಂತದ್ದು ಒಂದು ಐತಿಹಾಸಿಕ ಒಂದು ಕಾರ್ಯಕ್ರಮ ಅಂತ ನಾವಾದ್ರೂ ಭಾವಿಸಿಕೊಂಡಿದ್ದೇವೆ. ಕಾರಣ ಇಷ್ಟೇ, ನಮ್ಮ ಸಮುದಾಯದ ನಾಯಕರುಗಳು ಇಬ್ಬರು ಒಂದು ಪ್ರಬಲವಾದಂತ ಒಂದು ನಾಯಕರು ಅಂತಾನೆ ನಾವು ಇವತ್ತು ಭಾವಿಸ್ಕೊಳ್ಬಹುದು, ಚನ್ನಕೃಷ್ಣಪ್ಪ ಮತ್ತು ಅಂಜನ್ ಬೌದ್ಧ ಅಂತ. ಒಂದು ಒಳ್ಳೆಯ ಕಾಲಘಟ್ಟದಲ್ಲಿ ನಮ್ಮ ಸಮುದಾಯದ ಹೋರಾಟಗಳನ್ನ ಮುನ್ನಡೆಸಿಕೊಂಡು ಹೋಗುವಂತ ಸಂದರ್ಭದಲ್ಲಿ ಅಕಾಲಿಕವಾಗಿ ಒಬ್ರು ಅಪಘಾತದಲ್ಲಿ ಮರಣ ಹೊಂದುತ್ತಾರೆ, ಇನ್ನೊಬ್ರು ಹೃದಯಾಘಾತದಲ್ಲಿ ಮರಣ ಹೊಂದುತ್ತಾರೆ. ನಿಜವಾಗ್ಲೂ ನಾವು ಅವರಿಂದ ತಿಳಿಬೇಕಾದದ್ದಿಷ್ಟೇ, ಮೊದಲು ನಮ್ಮ ಆರೋಗ್ಯ ಮತ್ತು ಜಾಗೃತೆ, ವೈಚಾರಿಕತೆ ಇದನ್ನ ನಾವು ರೂಢಿಸ್ಕೊಳ್ಬೇಕು. ಅಚಾನಕ್ ಏನೋ ಒಂದು ಕಾರ್ಯ ಆಗುತ್ತೆ, ಆದ್ರೆ ನಮ್ಮ ದೇಹ, ನಮ್ಮ ಆರೋಗ್ಯ ತುಂಬಾ ನಮಗೆ ಮುಖ್ಯ ಆಗಿರ್ತದೆ. ಅದನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಈ ಒಂದು ವೇದಿಕೆಯನ್ನು ಸಹ ಇರುವಂತ ಇತರೆ ಒಂದು ಸಮುದಾಯದ ನಾಯಕರುಗಳಿಗೆ, ಯುವಕರಿಗೆ ಒಂದು ಮಾರ್ಗ ದಾರಿದೀಪ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವಾದ್ರೂ ಚರ್ಚೆ ಮಾಡಿ, ನಮ್ಮ ಎಲ್ಲ ನಾಯಕರುಗಳೊಟ್ಟಿಗೆ ಚರ್ಚೆ ಮಾಡಿ, ಸಮುದಾಯದ ನಾಯಕರುಗಳಾದಂತ YSM Manju sir ಆಗಿರ್ಬೋದು, ಆನಂದಣ್ಣ ಆಗಿರ್ಬೋದು, ಪಿ ಮುನ್ರಾಜಣ್ಣ, ಕಮಲಾಕ್ಷಿ ಮೇಡಮ್, ಆಮೇಲೆ ಎಲ್ಲ ನಮ್ಮ ನಾಯಕರುಗಳೊಟ್ಟಿಗೆ ನಾವು ಮಾತಾಡಿದ್ವಿ. ಆಗ ಅವರು ಒಪ್ಪಿಗೆ ಕೊಟ್ಟು ಮಾಡಿ ಸರ್, ತುಂಬಾ ಸಂತೋಷ ಅಂತ ಹೇಳಿದ್ರು. ಮತ್ತೆ ಸಂಘಟನೆಯ ಎಲ್ಲ ನಾಯಕರುಗಳನ್ನು ಸಹ ಸಭೆಯನ್ನು ಕರೆದು, ಸರ್ ನಮ್ಮ ನಾಯಕರುಗಳು ಈ ತರ ಆದಾಗ ಅವರ ಬೆನ್ನೆಲುಬಾಗಿ ಅವರ ಕುಟುಂಬಕ್ಕೆ ನಾವು ಏನಾದ್ರೂ ಒಂದು ಮಾಡ್ಬೇಕಾಗುತ್ತೆ, ಅವರಿಗೆ ಧೈರ್ಯ ಸ್ಫೂರ್ತಿ ನಾವು ನೀಡ್ಬೇಕಾಗುತ್ತೆ. ಆ ಒಂದು ವೇದಿಕೆಯನ್ನು ಇವತ್ತು ಕಾರ್ಯಕ್ರಮದಲ್ಲಿ ನೋಡಿದ್ದಾರೆ, ಒಂದು ಹಚ್ಕೊಂಡಿದ್ದಾರೆ. ಇದು ಐತಿಹಾಸಿಕ ಒಂದು ಸಭೆ, ಒಂದು ಕಾರ್ಯಕ್ರಮ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಈ ಒಂದು ಕಾರ್ಯಕ್ರಮ ಮುಂದುವರಿಬೇಕು. ಏನಾದ್ರೂ ಆದಾಗ ತಾಲೂಕಿನಲ್ಲಿ ನಮ್ಮ ಎಲ್ಲ ಬೌದ್ಧ ಸಮಾಜ ಆಗಿರ್ಬೋದು, ಎಲ್ಲ ಸಂಘಟನೆಗಳು ಆಗಿರ್ಬೋದು, ಒಟ್ಟುಗೂಡಿ ಈ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಬೇಕು. ಆಗ ನಮ್ಮ ಒಗ್ಗಟ್ಟು ಮತ್ತೆ ಧೈರ್ಯ, ನಮ್ಮ ಸಮುದಾಯ ನೆಮ್ಮದಿಯ ಒಂದು ಜೀವನವನ್ನ ಮಾಡ್ತವೆ, ನಮ್ಮ ಕುಟುಂಬಗಳು ನೆಮ್ಮದಿಯ ಒಂದು ಜೀವನವನ್ನು ಮಾಡ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.
ನೆನಪಲ್ಲಿ ಉಳಿದೋಗಿದ್ದಾರೆ. ಅವರು ಹಾಕೊಟ್ಟಂತಹ ಹಾದಿಯನ್ನ ಮುಂದಿನ ದಿನಗಳಲ್ಲಿ ನಾವು ಮುಂದುವರಿಸಬೇಕಾಗಿದೆ. ಸಾರಿ ಸರ್, ಗೋಪಾಲ್ ಸರ್, ತಾವು ಸಹ ಅವರು ಸಂಘಟನೆಯಲ್ಲಿ ಸಣ್ಣ ಸಣ್ಣ ಗುಡಿಸಲುಗಳಲ್ಲಿ, ಸಣ್ಣ ಸಣ್ಣ ಕಾಲೋನಿಗಳಲ್ಲಿ ಅವರ ಸಂಘಟನೆಯನ್ನ ಪ್ರಾರಂಭ ಮಾಡ್ತಾರೆ. ಆ ಸಂಘಟನೆ ಎಷ್ಟರ ಮಟ್ಟಿಗೆ ಹೆಚ್ಚಿಗಾಯ್ತಂದ್ರೆ ಸುಮಾರು ಏನು ಜ್ಞಾನ ದಾಸೋಹ, ಅಕ್ಷರ ದಾಸೋಹ, ಆಶ್ರಯ ದಾಸೋಹ, ಈ ಸಂಘಟನೆ ದಾಸೋಹ ಅನ್ನೋದ್ರಲ್ಲಿ ಅವರು ಸುಮಾರು 2500 ಮನೆಗಳನ್ನ ಕಟ್ಕೊಡೋದ್ರಲ್ಲಿ ಸಮತಾ ಸೈನಿಕ ದಳದ ಎಲ್ಲ ಸದಸ್ಯರು ಸೇರಿ ಒಂದು ಅನೇಕ ಕುಟುಂಬಗಳಿಗೆ ಅನೇಕ ಮನೆಗಳಲ್ಲಿ ದೀಪಗಳನ್ನು ಹಚ್ಚುತ್ತಾರೆ ಅವರು. ನಮಗೂ ನಿಮಗೂ ಗೊತ್ತು, ಒಬ್ಬ ದಲಿತರು ಎಷ್ಟು ಕಷ್ಟಪಡಬೇಕಾಗುತ್ತೆ. ತಾನು ಹುಟ್ಟಿದ ಊರಿಂದ, ತಾನು ಬೆಳೆದಂತಹ ಸಮುದಾಯದಿಂದ, ಸಮಾಜದಿಂದ ಶೋಷಣೆಗೆ ಒಳಪಟ್ಟು ಒಂದು ಕಲ್ಲಿಗೆ ಎಷ್ಟು ಗಾಯ ಬಿದ್ದರೆ ಒಂದು ಮೂರ್ತಿ ಆಗುತ್ತೋ ಹಾಗೆ ಇವತ್ತು ನಮ್ಮ ಮಧ್ಯೆ ಇಲ್ಲದಿದ್ದರೂ ಸಹ ಅವರು ಹಾಕೊಟ್ಟಂತಹ ಅನೇಕ ಹೋರಾಟಗಳು ಇವತ್ತು ನಮ್ಮ ಮಧ್ಯೆ ಇದೆ. ಚನ್ನಕೃಷ್ಣಪ್ಪ ಅವರಾಗ್ಬೋದು, ಅಂಜನ ಬುದ್ಧ ಆಗ್ಬೋದು.
ಚನ್ನಕೃಷ್ಣಪ್ಪ ಅಣ್ಣ 30ನೇ ತಾರೀಕು ಏಪ್ರಿಲ್ ತಿಂಗಳು ನಮ್ಮನ್ನು ಅಗಲ್ತಾರೆ. ಅದಕ್ಕೂ ಮೊದಲು ಸುಮಾರು 4 ತಿಂಗಳ ಕಾಲ ಸತತವಾಗಿ ನಾವು ಒಡನಾಟದಲ್ಲಿ ಅನೇಕ ಸಭೆಗಳನ್ನು ಮಾಡ್ತೇವೆ. ಈವನ್ 30ನೇ ತಾರೀಕು ಮೊದಲನೇ ದಿನ ಸಹ ನಾನು ಮತ್ತೆ ನಮ್ಮ ಸಹೋದರ YSM ಮಂಜು ಮತ್ತು ಚನ್ನಕೃಷ್ಣಪ್ಪ ಅಣ್ಣ ಬೆಂಗಳೂರಿನ ಸದಾಶಿವನಗರದಲ್ಲಿ ಒಂದು ಸಭೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಲ್ಲಿ ಅದು ಹೆಣ ಬಲ ಅಂತಲ್ಲ, ಶೋಷಿತ ವರ್ಗದಲ್ಲಿ ನಾವು ಅಂಬೇಡ್ಕರ್ ಅವ್ರನ್ನ ಚಿಂತನೆಗಳನ್ನ ಪಾಲನೆ ಮಾಡ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಶೋಷಿತರಿಗೆ ನಾವು ಏನೇ ಸಮಸ್ಯೆ ಆಗಲಿ ಒಂದು ಅಡ್ವೊಕೇಟ್ಗಳನ್ನ ನಾವೇ ಒಂದು ಸಂಭಾವನೆ ಕೊಟ್ಟು ನೇಮಿಸ್ಕೊಳ್ಬೇಕು. ಯಾವ ಊರಿನಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಕಡೆ ಗಮನ ಇದೆ ಅವರಿಗೆ IAS KAS ಮಾಡುವಂತಹ ತರಬೇತಿ ಕೇಂದ್ರಗಳನ್ನ ತೆಗೆಯೋದ್ರ ಬಗ್ಗೆ, ಯಾವ ಊರಲ್ಲಿ ತೀರಾ ಕಡುಬಡವರಿದ್ದಾರೋ ಅವರಿಗೆ ಉಳ್ಳವರು ಯಾರು ನಾವು ನೀವು ಅಷ್ಟು ಉಳ್ಳವರು ಸಹಾಯ ಮಾಡೋದ್ರ ಬಗ್ಗೆ ಸುದೀರ್ಘವಾಗಿ 4 ಗಂಟೆಗಳ ಕಾಲ ನಾನು ಮತ್ತೆ ನಮ್ಮ ಸಹೋದರ ಆಯಣ್ಣ ಸೇರಿ ಚರ್ಚೆ ಮಾಡ್ತೀವಿ. ದುರಂತ ಅಂದ್ರೆ ನೆಕ್ಸ್ಟ್ ಡೇ ಸಂಜೆ 8:30ಗೆ ನನಗೆ YSM ಅವ್ರು ಫೋನ್ ಮಾಡ್ತಾರೆ, ಅಕ್ಕ ಅಣ್ಣ ಇಲ್ಲಂತೆ ಅಂತ. ನಿಜವಾಗ್ಲೂ ಸಹಿಸ್ಲಿಕ್ಕೆ ಆಗ್ಲಿಲ್ಲ. ನಾನು ವೈಯಕ್ತಿಕವಾಗಿ ಅವ್ರ ಬಗ್ಗೆ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ನಾನು ಮಹದೇವಪುರದ MLA ticket ಆಕಾಂಕ್ಷಿಯಾಗಿದ್ದಾಗ ನನ್ನ ಪಕ್ಷದ ರಾಜ್ಯಾಧ್ಯಕ್ಷರು ನನಗೆ ಪ್ರಾಮಿಸ್ ಮಾಡಿರ್ತಾರೆ, ನಿಮಗೆ ಟಿಕೆಟ್ ಕೊಡ್ತೀನಮ್ಮ ಅಂತ. ಅದಕ್ಕೆ ಬೇಕಾದಂತಹ ಸಂಪನ್ಮೂಲಗಳು ಸಹ, ವೈಟ್ ಸಂಪನ್ಮೂಲಗಳು ನಾವು ಸಹ ತೋರಿಸಿರ್ತೀವಿ. ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ ಪಾಪ ಅವರು ನಮ್ಮ ಸಮುದಾಯದ ಮನೆಗಳಿಗೆ. ಕೆಲವು ಮಹಾನುಭಾವರು ಕೇಳ್ತಾರೆ, ಅಣ್ಣ ಅಷ್ಟು ದುಡ್ಡು ಇದೆಯಾ ಅಂತ. ಅವ್ರು ಹೇಳ್ತಾರೆ, ಯಾವುದೇ ಯುದ್ಧ ಮಾಡಕ್ ಹೊರಟವ್ರ ಹತ್ರ ಯುದ್ಧದ ಅಸ್ತ್ರಗಳಿಲ್ಲದೆ ಯುದ್ಧದ ಫೀಲ್ಡ್ ಇರಲ್ಲ ಅಂತ. ದುಡ್ಡು ಮುಖ್ಯ, ಅದೇ ಚುನಾವಣೆ ತಂತ್ರಗಾರಿಕೆ ಮುಖ್ಯ ಅಂತ ಅವರು ಹೇಳ್ತಾರೆ. ಬಹುಶಃ ನಮ್ಮಂತಹ ಯಾವುದೇ ಬ್ಯಾಕ್ಗ್ರೌಂಡ್ ಇದ್ದಂತಹ ಹೆಣ್ಮಕ್ಳಿಗೆ ಅವರು ಪರೋಕ್ಷವಾಗಿ ಬೆಂಬಲವಾಗಿ ನಿಲ್ತಾರೆ. ನಾನು ತಾಲೂಕ್ ಪಂಚಾಯತಿಯಲ್ಲಿ ನಿಂತಾಗ ಮುಖಬಾರದಲ್ಲಿ ಅವರು ಸಹ ಕ್ಯಾಂಪೇನ್ ಬರ್ತಾರೆ. ನಮ್ಮ ಹೆಣ್ಮಗಳು, ನಮ್ಮ ಕುಟುಂಬದ ಹೆಣ್ಮಗಳು, ನಮ್ಮ ಸಮುದಾಯದ
ನಮ್ಮ ಸಮುದಾಯದವರು ಯಾರೇ ಆಗಲಿ ಅಂಬೇಡ್ಕರ್ ಬಗ್ಗೆ ಓದದೇ ಇದ್ದವರು ಯಾವತ್ತೂ ಯಾರು ಏನು ಸಾಧನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಸಾಧನೆ ಮಾಡ್ಲಿಕ್ಕೆ. ಹಾಗಾಗಿ ಎಲ್ಲ ನಮ್ಮ ಸಮುದಾಯದ ಎಲ್ಲ ನಾಯಕರಾದಿಯಾಗಿ ನಾನು ಕೇಳ್ಕೊಳ್ಳುವಂಥದ್ದು, ಮೊದಲು ನಮ್ಮ ಸಮುದಾಯದ ಅಂಬೇಡ್ಕರ್ ಜಿ ಬಾಬಾ ಸಾಹೇಬ್ರಿಗೆ ಪ್ರತಿ ಹಳ್ಳಿ ಹಳ್ಳಿಗೂ ನಾವು ಅವರ ವಿಷಯ ತಲುಪಿಸಬೇಕಾಗಿದೆ. ಬರೀ ವೇದಿಕೆಗಳ ಮೇಲೆ ಬಂದು ಭಾಷಣಗಳು ಮಾಡಿ ಅಂಬೇಡ್ಕರ್ ಬಗ್ಗೆ ಒಂದು ನಾಲ್ಕು ಮಾತನ್ನು ಬಾಬಾ ಸಾಹೇಬ್ ಬಗ್ಗೆ ಹೇಳಿ ಹೋಗೋದಲ್ಲ, ಪ್ರತಿಯೊಂದು ಮನೆ ಮನೆಗೂ ಅವರು ರಚಿಸಿದಂತ ಸಂವಿಧಾನದ ಬಗ್ಗೆ ನಾವು ಜಾಗೃತಿ ಮೂಡಿಸಬೇಕಾಗಿದೆ. ಪ್ರತಿಯೊಬ್ಬರಲ್ಲೂ ಸಹ ನಾವು ಜಾಗೃತಿ ತರಬೇಕಾಗಿದೆ. ಜಾಗೃತೆ, ವೈಚಾರಿಕತೆ ನಾವು ಪ್ರತಿಯೊಂದು ವಿಷಯ ತಿಳ್ಕೊಬೇಕಾಗ್ತದೆ. ಮತ್ತೆ ದೃಢತೆ, ನಾವೇನೇ ಮಾಡಿದ್ರು ನಮ್ಮಲ್ಲಿ ದೃಢ ಸಂಕಲ್ಪ ಅನ್ನೋದಿರ್ಬೇಕಾಗ್ತದೆ. ಇಂತಹ ಒಂದು ಸಂದರ್ಭದಲ್ಲಿ ಮುಂದುವರೆದು ಹೇಳೋದಾದ್ರೆ, ನಾನು ಈ ಇಬ್ಬರ ಗಣ್ಯರ ಅಗ್ರಗಣ್ಯರ ಬಗ್ಗೆ ಎರಡು ಮಾಹಿತಿಯನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ಚನ್ನಕೃಷ್ಣಣ್ಣವರು ಇವರು ಯಾವ ರೀತಿ ನನ್ನ ಪರಿಚಯ ಅಂದ್ರೆ, ಯಾವಾಗ ನ್ಯಾಯಾಲಯ ಹೊಸಕೋಟೆ ನ್ಯಾಯಾಲಯಕ್ಕೆ ಬರ್ತಾ ಇದ್ರು. ನಾನು ವಕೀಲ ಸಂಘದ ಅಧ್ಯಕ್ಷರು ಅಂತ ಗೊತ್ತಿತ್ತು. ತುಂಬಾ ಅವಿನಾಭವಾಗಿ ಅವರು ಮಾತಾಡ್ತಾ ಇದ್ರು ಯಾವತ್ತೂ ನನಗೆ. ಕೆಲವೊಮ್ಮೆ ನಾನು ಏಪ್ರಿಲ್ 15ನೇ ತಾರೀಕು ನಾವು ಅವತ್ತು ರಜೆ ಇರೋದ್ರಿಂದ ಮಾರನೇ ದಿನ ಹೊಸಕೋಟೆ ವಕೀಲರ ಸಂಘದಲ್ಲಿ ತುಂಬಾ ಅದ್ಭುತವಾಗಿ ಅರ್ಥಪೂರ್ಣವಾಗಿ ಅಂಬೇಡ್ಕರ್ ದಿನಾಚರಣೆಯನ್ನು ಆಚರಣೆ ಮಾಡಿದಂತ ಸಂದರ್ಭದಲ್ಲಿ ಅವರು ಸ್ವಯಂ ಪ್ರೇರಿತರಾಗಿ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಆ ಕಾರ್ಯಕ್ರಮ ಎಲ್ಲ ಭಾಗವಹಿಸಿದ ನಂತರ ಅವರಲ್ಲೇ ಇದ್ರು. ಎಲ್ಲ ಕಾರ್ಯಕ್ರಮ ಮುಕ್ತಾಯವಾದ ನಂತರ ನಾನು ಅವ್ರನ್ನ ಭೇಟಿಯಾದ ಸಂದರ್ಭದಲ್ಲಿ ತುಂಬಾ ಅವರ ಜೊತೆ ಒಂದು ಅರ್ಧ ಗಂಟೆ ಚರ್ಚೆ ಮಾಡಿದೆ. ಅಂತ ಆ ಒಂದು ಸಂದರ್ಭದಲ್ಲಿ ಅವರಲ್ಲಿ ಅಗಾಧವಾದ ಜ್ಞಾನ ಇತ್ತು. ಮತ್ತೆ ನಮ್ಮ ಸಮುದಾಯಕ್ಕೆ ಏನಾದ್ರೂ ನಾನು ಮಾಡ್ಲೇಬೇಕು ಅನ್ನೋ ಕಮಿಟ್ಮೆಂಟ್ ಇತ್ತು ಅವರಲ್ಲಿ. ನಾನು ಆ ಒಂದು ಗಂಟೆಯಲ್ಲಿ ನಾನು ಅವ್ರ ಬಗ್ಗೆ ತುಂಬಾ ವಿಷಯಗಳನ್ನು ತಿಳ್ಕೊಂಡೆ. ಆಗ ನಾನು ನೇರವಾಗಿ ಎಲ್ಲ ಮುಖಂಡರ ಮಧ್ಯೆ ವೇದಿಕೆಯಲ್ಲಿ ಹೇಳಬಲ್ಲೆ, ಹೊಸಕೋಟೆ ವಕೀಲ ಸಂಘದಲ್ಲಿ ಎರಡನೇ ಸರಿ ನಾನು ಅಧ್ಯಕ್ಷನಾಗಿದ್ದೀನಿ. ನಮ್ಮ ಸಮುದಾಯದವರು ಯಾರೂ ಅವತ್ತಿನ ದಿನ ಬೆನ್ನು ತಟ್ಟಿಲ್ಲ. ಮೊದಲು ನನ್ನ ಬೆನ್ನ ಮೇಲೆ ಕೈ ಇಟ್ಟು ನಾನಿದ್ದೀನಿ ಬ್ರದರ್, ನಿಮ್ ಜೊತೆ ನೀವು ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ ಅನ್ನೋಂತಿದ್ದು ನಮ್ಮ ಚನ್ನಕೃಷ್ಣಣ್ಣವರು ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಆ ನಂತರ ಅವರು ಹೊಸಕೋಟೆ ನ್ಯಾಯಾಲಯಕ್ಕೆ ಬಂದಾಗ ಯಾವಾಗಲೂ ಸದಾ ನನ್ನನ್ನು ಭೇಟಿ ಆಗ್ತಾ ಇದ್ರು, ನಾವು ಚರ್ಚೆ ಮಾಡ್ತಾ ಇದ್ರು. ಆದ್ರೆ ನಮ್ಮದೇ ಬೇರೆ ವೃತ್ತಿ, ಚನ್ನಕೃಷ್ಣಣ್ಣವ್ರದ್ದು ಹೋರಾಟದ ಮನೋಭಾವ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಅವರು ನಮ್ಮೊಂದಿಗಿಲ್ಲ. ಅವರ ಹೋರಾಟದ ಏನು ನಮ್ಮ ಬಾಬಾ ಸಾಹೇಬ್ ಹೇಳಿದ್ದಾರೆ, ಆ ರಥವನ್ನ ಅವರು ತಂದು ನಮ್ಮವರೆಗೂ ಬಿಟ್ಟಿದ್ದಾರೆ. ನಾವು ಅವರ ಹೋರಾಟದ ರಥ ನಾವು ಮುಂದೆ ಹೇಳ್ಕೊಳ್ಳೋಂಥ ಜವಾಬ್ದಾರಿ ನಮ್ಮಲ್ಲಿದೆ. ಖಂಡಿತ ಅದನ್ನೆಲ್ಲ ನಾವೆಲ್ಲ ಮಾಡಬೇಕಾಗಿದೆ. ಇದರಲ್ಲಂತೂ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನೋಡೋದಾದ್ರೆ.